ನಿಮಗೆ ಇದೆಲ್ಲ ಸುಲಭನ ಹೇಗೆ ಆತ್ಮಗಳ ಜೊತೆ ಮಾತಾಡೋದು?
ನನಗೆ ಇದೇ ಥರ ಊಟ ಮಾಡ್ಬೇಕು, ನಾನು ಊಟ ಕೊಡು, ಅವಾಗ ನಾನು ಮನೇಲಿ ಅಡುಗೆ ಮಾಡಿಸ್ತೀನಿ, ನೀವೆಲ್ಲ ಊಟ ಮಾಡಿ ಅಂತೀನಿ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಊಟ ಮಾಡಿದಾಗ ಅವ್ರ ತೃಪ್ತಿಯಾಗಿ ಅವರು ಇದಾಗತ್ತೆ. ಬಂದ್ಮೇಲೆ ಎಲ್ಲೋಗ್ತಾರೆ ಅನ್ನೋದೊಂದು ಪ್ರಶ್ನೆ ಇರುತ್ತೆ. ಕರ್ದ್ಬಿಟ್ವಿ, ನಮ್ಮ ಅಪ್ಪ ಸ್ವರ್ಗದಲ್ಲಿದ್ರು, ನಾವು ಕರ್ದ್ಬಿಟ್ವಿ ಅನ್ನೋದು ಪ್ರಶ್ನೆ ಇರುತ್ತೆ.
ಕರೆಕ್ಟ್ ಅಮ್ಮ.
ಕರ್ದಿ ನಾವು ಮಾತಾಡಿ ಆದ್ಮೇಲೆ ಅವ್ರು ಅಲ್ಲಿಗೆ ಹೋಗ್ತಾರೆ. ಅವ್ರು ಇರೋ ಜಾಗಕ್ಕೆ ಯಾರೂ ಹೋಗಕ್ಕಾಗಲ್ಲ. ಎಲ್ರೂ ಆ ರೀತಿ ಹುಡ್ಕೊಂಡು ಹೋಗಿ ಗೆದ್ದು ಬರೋದು ಕಷ್ಟ.
ಹ್ಮ್
ನಿಮ್ಮ ಸ್ವತಂತ್ರತೆ ನೀವು ಹೇಗಾದ್ರೂ ಇರಿ, ಆದ್ರೆ ಒಂದು ಸಾಧನೆನಲ್ಲಿ ಇರಿ.
ಓಕೆ. ಬಹುತೇಕ ಜನರು ಏನು ಅಂದರೆ ಈ ಸಾಧಕರೆಲ್ಲ ಆತ್ಮಗಳ ಜೊತೆ ಮಾತಾಡ್ತಾರೆ, ಅವ್ರು ಆ ಸಾಧನೆ ಮಾಡಿದ್ದಾರೆ, ಆತ್ಮಗಳನ್ನ ಕರೆಸ್ತಾರಂತೆ, ಮಾತಾಡ್ತಾರಂತೆ, ಎಲ್ಲ ಅಂತೆ ಕಂತೆಗಳು. ಸೊ ನೀವು ಇಷ್ಟೊಂದು ಸಾಧನೆ ಮಾಡಿರೋರು, ಘೋರವಾದ ತಪಸ್ ಮಾಡಿರೋರು, ನಿಮಗೆ ಇದೆಲ್ಲ ಸುಲಭನ ಹೇಗೆ ಅಂತ ಆತ್ಮಗಳ ಜೊತೆ ಮಾತಾಡೋದು?
ಹೌದು, ಈಗ ನಾನು ಆತ್ಮಗಳ ಜೊತೆ ಮಾತಾಡ್ಸಿದ್ದೀನಿ ಕೂಡ.
ಹ್ಮ್
ಅಂದರೆ ಈಗ ಯಾರಿಗಾದ್ರೂ ಈಗ ತೊಂದರೆ ಇತ್ತು ಒಬ್ಬ ವ್ಯಕ್ತಿಗೆ, ಅವರಿಗೆ ಏನಾದ್ರು ಪೂರ್ವಜರಿಂದ ಅವ್ರಿಗೇನಾದ್ರೂ ಶಾಪ ಆಗಿತ್ತು, ಮತ್ತು ಅವ್ರಿಗೆ ಆಸೆ ಆಕಾಂಕ್ಷೆಗಳು ಇದ್ದು ಅಲ್ಪತೃಪ್ತಿ ಆತ್ಮಗಳು, ಆಯಸ್ಸು ಇದ್ದಂಗೆನೆ ಆಕ್ಸಿಡೆಂಟ್ಸ್ಗಳಾಗೋದು ಅಥವಾ ಸೂಯಿಸೈಡ್ಗಳು ಮಾಡ್ಕೊಳ್ಳೋದು, ಈ ಥರ ಮರಣ ಹೊಂದಿದ್ದವರು ಅವರು ಆ ಮನೆಗೆ ತೊಂದರೆ ಕೊಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಆ ಸಮಯದಲ್ಲಿ ಮತ್ತು ಅವರು ಏನಾದರೂ ಹೇಳ್ಬೇಕು ಅಂತ ಇರುತ್ತೆ ಮನೆಯವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅಂಥ ವಿಷಯ ಬಂದಾಗ ನಾನು ಪ್ರಶ್ನೆಗೆ ಅವ್ರು ಬಂದಾಗ ಕೂತಾಗ ಸೊ ಆ ಆತ್ಮಗಳನ್ನ ಕರೆಸಿ ಅದನ್ನು ಅವ್ರನ್ನ ಮಾತಾಡ್ಸಿದ್ದೀನಿ. ಮಾತಾಡಿಸಿ ಅವರು ಏನು ಹೇಳ್ತಾರೋ ಅದನ್ನು ಇವ್ರ ಕೈಲಿ.
ಹ್ಮ್
ಈಗ ಕೆಲವ್ರು ಬಂದಾಗ ಹೇಳ್ತಾರೆ, ನನಗೆ ಇದೇ ಥರ ಊಟ ಮಾಡ್ಬೇಕು, ನಾನು ಊಟ ಕೊಡು, ಆವಾಗ ನಾನು ಮನೇಲಿ ಅಡುಗೆ ಮಾಡಿಸ್ತೀನಿ, ನೀವೆಲ್ಲ ಊಟ ಮಾಡಿ ಅಂತೀನಿ.
ಹ್ಮ್ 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 ಹ್ಮ್
ಅವರೆಲ್ಲ ಊಟ ಮಾಡಿದಾಗ ಅವ್ರ ತೃಪ್ತಿಯಾಗಿ ಅವ್ರಿಗೂ ಇದಾಗತ್ತೆ, ಸೇವೆ ಆಗತ್ತೆ.
ಹ್ಮ್ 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 ಹ್ಮ್
ಸೊ ಈ ರೀತಿ ಆತ್ಮಗಳನ್ನ ಮಾತಾಡ್ಸಿದ್ದೀವಿ.
ಹ್ಮ್ ಹ್ಮ್
ಸೊ ಈಗ ಇನ್ನೊಂದು ಪ್ರಕಾರ ಏನಂತಂದರೆ, ಡಾಕ್ಟರ್ ರಾಮಚಂದ್ರ ಗುರೂಜಿ ಅವ್ರನ್ನ ಕೇಳಿರ್ಬೋದು ನೀವು.
ಹ್ಮ್ ಹ್ಮ್ ಹ್ಮ್
ಅವರು ಸಂಮೋಹಿನಿ ವಿದ್ಯೆ ಅಂತ ಮಾಡ್ತಾರೆ, ಹಿಪ್ನೋಥೆರಪಿ ಟ್ರೀಟ್ಮೆಂಟ್ಸ್ ಅಂತ.
ಓಕೆ. ಹಾಂ ಹಾಂ ಹಾಂ.
ಸೊ ಆ ರೀತಿ ರಾಮಚಂದ್ರ ಗುರೂಜಿ ಅವರ ಶಿಷ್ಯರಾದವರು ಎಲ್ಲರೂ ಸಹ ಈ ಆತ್ಮಗಳನ್ನ ಕರೆಸಿ ಮಾತಾಡ್ಸೋದು ಒಂದು ಪ್ರಾಕ್ಟೀಸಸ್ನ ಮಾಡ್ತಿದ್ದಾರೆ. ಸೊ ಅದು ಒಬ್ಬ ವ್ಯಕ್ತಿಯ ಮೇಲೆ.
ಹ್ಮ್ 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 ಹ್ಮ್
ಈಗ ಯಾವುದಾದ್ರೂ ಒಂದು, ಈಗ ನಾನು ಮಾತಾಡಬೇಕಾದ್ರೆ ಅಗೋಚರವಾದ ಶಕ್ತಿ ಈಗ ಆತ್ಮ ಬಂದು ನಿಂತಿರುತ್ತೆ, ನಾನು ಅದನ್ನು ಪ್ರಶ್ನೆ ಮಾಡ್ತೀನಿ, ಅದರಿಂದ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ.
ಹ್ಮ್ ಓಕೆ. ಉತ್ತರ ಕೊಡ್ತೀನಿ.
ಎರಡನೇ ಸ್ಟೆಪ್ಸ್ ಏನಿದೆ ಅಂತಂದರೆ, ಒಬ್ಬ ವ್ಯಕ್ತಿ ಮೇಲೆ ಆತ್ಮನ ಕರೆದು ಮಾತಾಡಿಸಿ ಅದ್ರ ಮುಖಾಂತರ ಒಂದು ಟ್ರೀಟ್ಮೆಂಟ್ಸ್ ಕೊಡೋದು ಎರಡನೇ ಸ್ಟೆಪ್ಸ್ ಇದೆ.
ಹ್ಮ್ ಹ್ಮ್ ಓಕೆ.
ಸೊ ಯಾರಿಗೆ ಯಾವುದು ಇಷ್ಟಪಡ್ತಾರೆ ಅದನ್ನು ನಾನು ಪ್ರಾಕ್ಟೀಸಸ್ನ ಮಾಡಿಸಿ ಅವ್ರಿಗೆ ಪರಿಹಾರ ಅನ್ನೋದನ್ನ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಅಂದರೆ ಮಾತುಕತೆ ಆಡೋದು ಮಾಡ್ತಾರೆ.
ಖಂಡಿತ ಆಗುತ್ತೆ. ಈಗ ತುಂಬ ಜನ ಸಾಕಷ್ಟು ಮಾತಾಡಿರೋರು ಇದ್ದಾರೆ.
ಹ್ಮ್ ಹ್ಮ್
ಹೌದು, ನನಗೆ ಹಿಂಗೆ ಹೇಳಿದ್ರು, ಹಂಗೆ ಹೌದು ಕರೆಕ್ಟ್ ಅಂತ ಹೇಳಿರೋರು ಇದ್ದಾರೆ.
ಅದು ನಿರ್ದಿಷ್ಟವಾದ ಜಾಗ, ದಿನ ಅಂತ ಬೇಕಾ ಹೇಗೆ ಅದಕ್ಕೆ?
ದಿನ ಅಂತ ಏನೂ ಇಲ್ಲ.
ಹಾಂ.
ಈಗ ನಮಗೆ ಏನು ಅಂತಂದರೆ, ಅವರು ಬಂದಾಗ ಅದು ಸನ್ನಿವೇಶ, ಸಮಯ, ಸಂದರ್ಭ ನೋಡಿಕೊಂಡು ಅವ್ರನ್ನ ಪ್ರಶ್ನೆ ಮಾಡ್ಕೊತೀನಿ.
ಹ್ಮ್ ಹ್ಮ್.
ಈಗ ಯಾರಾದರೂ ಒಂದು ಅಜ್ಜಿ, ಈಗ ನಿಮ್ಮದು ಒಂದು ಅಜ್ಜಿ ಇದ್ದರು ಅಂದರೆ ಅವ್ರನ್ನ ಪ್ರಶ್ನೆ ಮಾಡ್ಕೊತೀನಿ.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್.
ಅವರು ನೀವು ಬಂದು ಮಾತಾಡ್ತೀರಾ ಈಗ ಅಂದ, ಅವರು ಎಸ್ ಅಂದರೆ ಅವ್ರನ್ನ ಕರ್ಕೊತೀನಿ.
ಹ್ಮ್. ಓಕೆ. ಅದು ಒಬ್ರ ಮೂಲಕನಾದರೂ ಬರ್ಬೋದು ಅಥವಾ
ಅದು ಈಗ ನಾನು ಪ್ರಶ್ನೆ ಮಾಡಿದಾಗ ಈಗ ವ್ಯಕ್ತಿ ಮೇಲೆ ಕರೆದು ಮಾತಾಡ್ಸೋದು ಬೇರೆ ಇರುತ್ತೆ.
ಬೇರೆ. ಹಾಂ.
ಈಗ ಹೀಗೆ ಕೂತ್ಕೊಂಡು ಅವ್ರನ್ನ ಕರೆದು ಅದು ನಿಮಗೆ ಕಾಣಿಸಲ್ಲ, ಆಗ ಅವ್ರು ನಿಮ್ಮ ಜೊತೆ ಮಾತಾಡಲ್ಲ.
ಗೊತ್ತಾಯ್ತು. ನಿಮ್ಮ ಜೊತೆ ಮಾತ್ರ ಸಂಪರ್ಕದಲ್ಲಿರ್ತಾರೆ.
ಇನ್ನೊಬ್ಬರ ಮೇಲೆ ಆವಾಹನೆ ಮಾಡಿ ಮಾತಾಡ್ಸೋದು ಬೇರೆ ವಿಧಾನ, ನಾನೇ ಕರೆಸಿ ಮಾತಾಡೋದು ಒಂದು ವಿಧಾನ.
ಓಕೆ. ಸೊ
ಇದು ತುಂಬ ಟಫು ಇರುತ್ತೆ.
ಟಫು. ಹಾಂ, ಹಾಂ.
ಯಾಕಂದರೆ ಇದು ಬಂದ ಮೇಲೆ ಅವ್ರು ಎಲ್ಲೋಗ್ತಾರೆ ಅನ್ನೋದು ಇರುತ್ತೆ.
ಹಾಂ, ಹಾಂ.
ಈಗ ಕೆಲವರಿಗೆ ಮುತ್ತಾತನೇ ಪುನರ್ಜನ್ಮ ತಗೊಂಡಿರ್ತಾರೆ, ಮೊಮ್ಮಗಾಗಿ ಹುಟ್ಟಿರ್ತಾರೆ.
ಕರೆಕ್ಟ್. ಹ್ಮ್, ಹ್ಮ್.
ಒಂದು ಫ್ಯಾಮಿಲಿನಲ್ಲಿ ಜೀನ್ಸ್ ಪ್ರಕಾರ ಮೊಮ್ಮಗಾಗಿ ಹುಟ್ಟಿರ್ತಾರೆ.
ಹ್ಮ್. ಹ್ಮ್, ಹ್ಮ್.
ಸೊ ಆ ಮೊಮ್ಮಗನಲ್ಲಿ ಆ ಮುತ್ತಾತನ ಆತ್ಮ ಇರುತ್ತೆ.
ಹ್ಮ್.
ನಾನು ಹೆಂಗೆ ಮಾತಾಡ್ಸೋದು, ಅಲ್ಲಿರುತ್ತಲ್ಲ ಅನ್ನೋದು ಇರುತ್ತೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಅದನ್ನು ಆ ಟಾಸ್ಕ್ನ ನಾವು ತಗೊಳ್ಳೋದು ತುಂಬ ಟಫು.
ಟಫು. ಹ್ಮ್.
ಈಗ ಅವ್ರು ಆಗಲೇ ಮೊಮ್ಮಗಾಗಿ ಹುಟ್ಬಿಟ್ಟಿರ್ತಾರೆ.
ಹ್ಮ್.
ಸೊ ಅದನ್ನು ನಾನು ಅವ್ರನ್ನ ಕರ್ಕೊಂಡು ಅಲ್ಲಿಂದ ಅವರು ಬಂದು ನಮ್ಮ ಜೊತೆ ಆನ್ಸರ್ ಮಾಡಿ ಮತ್ತೆ ಅವರು ಎಲ್ಲಿ ಬೇಕೋ ಅಲ್ಲೇ ಅವ್ರು ಸೇರ್ತಾರೆ.
ಓಹ್!
ಬಂದಮೇಲೆ ಎಲ್ಲೋಗ್ತಾರೆ ಅನ್ನೋದೊಂದು ಪ್ರಶ್ನೆ ಇರುತ್ತೆ.
ಹಾಂ.
ಕರೆದ್ಬಿಟ್ವಿ, ನಮ್ಮಪ್ಪ ಸ್ವರ್ಗದಲ್ಲಿದ್ದರು, ನಾವು ಕರೆದ್ಬಿಟ್ವಿ ಅನ್ನೋದು ಪ್ರಶ್ನೆ ಇರುತ್ತೆ.
ಹ್ಮ್. ಕರೆಕ್ಟ್.
ಕರೆದು ನಾವು ಮಾತಾಡಿ ಆದಮೇಲೆ ಅವ್ರು ಅಲ್ಲಿಗೆ ಹೋಗ್ತಾರೆ.
ಮತ್ತೆ ಅಲ್ಲಿಗೆ ಕಳಿಸೋದು. Okay. Thank you ma'am.
ಅದು ಅನುಭವ ಮಾಡಿದವ್ರಿಗೆ ಮಾತ್ರ ಸಾಧ್ಯ.
ಹಾಂ, ಹಾಂ, ಹಾಂ. ಓಕೆ. ಆಮೇಲೆ ನೀವು ಕೂತಲ್ಲೇ ಹೀಲಿಂಗ್ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ರಿ. ಸೊ ಈ ಪ್ರಯೋಗಗಳು ಸಾಕಷ್ಟು ಮಾಡಿದಿರಿ.
ಹೌದು, ಅದು ಡಿಸ್ಟೆನ್ಸ್ ಹೀಲಿಂಗ್ ಅಂತ.
ಹಾಂ.
ನಾವು ಇಲ್ಲೇ ಕೂತಿದ್ದು ಈಗ ಹೊರದೇಶಗಳಿಗೂ ಮಾಡ್ತಾ ಇದ್ದೀವಿ.
ಹ್ಮ್, ಹ್ಮ್.
USAಗೆ, ದುಬೈಯಲ್ಲಿರೋರಿಗೆ, ಮತ್ತು ಇಲ್ಲಿ ನಮ್ಮ ಡೆಲ್ಲಿ, ಬಾಂಬೆ, ಹೈದ್ರಾಬಾದ್ ಇವರೆಲ್ಲರೂ ಈಗ ಅಲ್ಲಿ ಏನಾದರೂ ತುಂಬ ಸೀರಿಯಸ್ ಕೇಸ್ ಇತ್ತು ಅಂದರೆ ಅವ್ರು ಅಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಓಕೆ.
ಸೊ ಅಂಥವ್ರಿಗೆ ನಾವು ಇಲ್ಲೇ ಕೂತ್ಕೊಂಡು ಡಿಸ್ಟೆನ್ಸ್ ಹೀಲಿಂಗ್ ಮಾಡಿ ಇಲ್ಲಿಂದ ರೇಸ್ನ ಪಾಸ್ ಮಾಡ್ತೀವಿ. ಮತ್ತು ಇಲ್ಲಿಂದ ನಾವು ಆಸ್ಟ್ರಲ್ ಬಾಡಿ ಟ್ರಾವೆಲ್ ಅಂತ ಮಾಡ್ತೀವಿ.
ಹ್ಮ್, ಹ್ಮ್, ಹ್ಮ್.
ಸೊ ನಾನು ಇಲ್ಲೇ ಕೂತ್ಕೊಂಡು ನಿಮ್ಮ ಮನೆಗೆ ಬರೋದು, ನಾನು ನಿಮ್ಮ ಮನೆಗೆ ಬಂದಿದ್ದೀನಿ ಅನ್ನೋ ಉದಾಹರಣೆ ಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿ ಯಾವ್ಯಾವ ವಸ್ತುಗಳಿದ್ದಾವೆ ಅಂತ ನಾವು ಹೇಳಿರ್ತೀವಿ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಓಹ್!
ಆಗ ನಿಮಗೆ ಗೊತ್ತಿರುತ್ತೆ ನಾನು ಬಂದಿದ್ದೀನಿ ಅಂತ.
Correct, correct.
ಆ ಥರ ಆಸ್ಟ್ರಲ್ ಬಾಡಿ ಟ್ರಾವೆಲ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಬರ್ತೀವಿ.
ಓಕೆ.
ಸೊ ಇದು ಅಘೋರ ಶಕ್ತಿಗಳಲ್ಲಿ ಇದೊಂದು.
ಎಸ್. ಬಹುಶಃ ಈ ಥರದ ಒಂದು ಶಕ್ತಿ ಇದೆ ಅಂತ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಅದೇ ನಾನು ಆಗಲೇ ಹೇಳ್ದಂಗೆ ಅಘೋರ್ ಅಂದ ತಕ್ಷಣ, ಅಘೋರಿಗಳು ಅಂದ ತಕ್ಷಣ ಕಲ್ಪನೆಗಳೇ ಬೇರೆ. ಸೊ ಈ ರೀತಿಯ ಒಳ್ಳೆತನಗಳಿಗೂ ಬಳಕೆ ಆಗುತ್ತೆ ಅನ್ನೋದು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ.
ಹೌದು, ಅಘೋರದ ಅನ್ನೋದು ಇದು ಒಂದು ಅಘೋರ ಅನ್ನೋದು ಅಗೋಚರ ಶಕ್ತಿನೇ ಇದು ಒಂದು.
ಎಸ್, ನಿಜ ನಿಜ. ಈಗ ಸದ್ಯಕ್ಕೆ ಸೌತಲ್ಲಿ ನೀವು ಲೋಕ ಕಲ್ಯಾಣಕ್ಕೆ ಏನು ಬೇಕು ಮಾಡ್ತಾಯಿದ್ದೀರಿ?
ಹೌದು, ನನ್ನ ಆಸೆ ಏನು ಅಂದರೆ ಈಗ ದಕ್ಷಿಣ ಭಾಗದಲ್ಲಿ ಅಘೋರಿಗಳ ಬಗ್ಗೆ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ, ಮತ್ತು ಅಘೋರಿಗಳಿಂದ ಏನೇನು ಉಪಯೋಗ ಆಗತ್ತೆ ಅನ್ನೋದು ಗೊತ್ತಿಲ್ಲ.
ಹಾಂ. ಹ್ಞೂ. ಗೊತ್ತಿಲ್ಲ.
ಸೊ ಮತ್ತು ಇಲ್ಲಿ ನಾವೇನಾದರೂ ಒಂದು ನಮ್ಮದು ಒಂದು ಅಖಾಡ ಮಾಡಬೇಕು ಅನ್ನೋದು ನನ್ನ ಆಸೆ.
ತಪ್ಪು ಕಲ್ಪನೆಗಳೇ ಇವೆ. ಹ್ಞೂ ಹ್ಞೂ ಹ್ಞೂ.
ಈಗ ಯಾರೇ ಅಘೋರಿಗಳನ್ನ ನೋಡಬೇಕು ಅಂದರೆ ಕುಂಭಮೇಳದಲ್ಲಿ ಕಾಯಬೇಕು, ಮತ್ತು ಅವ್ರು ಇರೋ ಜಾಗಕ್ಕೆ ಯಾರೂ ಹೋಗೋಕ್ಕಾಗಲ್ಲ.
ಕಾಯ್ಬೇಕು, ಕರೆಕ್ಟ್. ಹ್ಞೂ ಹ್ಞೂ.
ಕೆಲವರು ಶಕ್ತಿ ಇರೋರು ಹೋಗ್ಬೋದು.
ಹ್ಞೂ, ಹುಡ್ಕೊಂಡು ಹೋಗ್ಬೋದು. ಹ್ಮ್.
ಅದು ಬಿಟ್ಟರೆ ಕಾಶಿಗೆ ಹೋಗಿ ಹುಡುಕಿ, ಉಜ್ಜಯಿನಿಗೆ ಹೋಗಿ ಹುಡುಕ್ರಿ.
ಹ್ಮ್. ಹ್ಮ್.
ಅದು ನಾನು ಹುಡುಕಿದ್ದು ತುಂಬ ಕಷ್ಟ.
ಹ್ಮ್ ಹ್ಮ್ ಹ್ಮ್.
ನಾನು ಅಘೋರಿಗಳನ್ನ ಹುಡ್ಕೊಂಡು ಹೋದಾಗ ನನಗಿನ್ನೂ ಚಿಕ್ಕ ವಯಸ್ಸು.
ಹ್ಮ್. ಹ್ಮ್.
ಸೊ ಆಗ ನಾನು ನಮಗೆ ಅವ್ರನ್ನೆಲ್ಲ ನೋಡಿದ್ರೇ ಅಷ್ಟು ಏನಪ್ಪ ಎಲ್ಲ ಇಷ್ಟು ಇದಾಗಿದ್ದಾರೆ, ಇವ್ರಿಗೆ ಹೆಂಗೆ ಮಾತಾಡ್ಸೋದು, ಹೆಂಗೆ ಹೋಗೋದು ಇವ್ರ ಹತ್ರ, ನಾವು ಹೆಂಗೆ ಕೇಳೋದು ಇವ್ರನ್ನ ಅನ್ನೋದು ಒಂದು ಪ್ರಶ್ನೆ ಇರುತ್ತೆ.
ಅಂತ. ಹ್ಮ್. ಹ್ಮ್.
ಎಲ್ಲರೂ ಆ ರೀತಿ ಹುಡ್ಕೊಂಡು ಹೋಗಿ ಗೆದ್ದು ಬರೋದು ಕಷ್ಟ.
ಕರೆಕ್ಟ್. ಆ ನಿಟ್ಟಿನಲ್ಲಿ ನೀವು ಸಾಧಕರಾದ್ರಿ, ಅನುಭವಿಸಿದ್ರು.
ಅಲ್ಲಿ ನಾನು ತುಂಬ ಕಷ್ಟ ಕಷ್ಟ ಅಂದರೆ ಅದು ಭಗವಂತ ನಮ್ಮ ಜೊತೆ ಇದ್ದಿದ್ದರಿಂದ, ತಾಯಿ ನಮ್ಮ ಜೊತೆ ಇದ್ದಿದ್ದರಿಂದ ನಾವು ಗೆದ್ದು ಬಂದ್ವಿ.
ಹ್ಮ್. ಹ್ಮ್.
ಎಲ್ಲರೂ ಗೆದ್ದು ಬರ್ತಾರೆ ಅನ್ನೋದು ಕಷ್ಟ.
ಕಷ್ಟ ಅಲ್ವಾ?
ಅದಕ್ಕೆ ನಾನು ಇಲ್ಲಿ ಎಲ್ರಿಗೂ ಹೇಳ್ಕೊಡ್ಬೇಕು, ಈ ಅಘೋರಿಸಮ್ನ ಅಘೋರಿಗಳು ಆಗ್ಬಿಡ್ತಾರೆ. ಕೆಲವು ಪೇರೆಂಟ್ಸ್ಗಳದ್ದು ಅಥವಾ ಯಾರೇ ದೊಡ್ಡವರು ಯಾರೇ ಆಗಿರಲಿ ಕಲಿಯೋರಿಗೆ ತಪ್ಪು ಕಲ್ಪನೆ ಇರುತ್ತೆ, ಕಲ್ತ್ರೆ ನಾವು ಹಿಂಗೆ ಆಗ್ಬಿಡ್ತೀವೇನೋ ಅಂತ.
ಹ್ಮ್. ಹಾಂ.
ಅದು ಇರಲ್ಲ. ನಾನು ಹೇಳೋದೇನು ಅಂದರೆ ನೀವು ಹೇಗಾದರೂ ಇರಿ, ನಾನು ಅದಕ್ಕೆ ಅಘೋರಿಸಮ್ ತಗೊಂಡೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಿಮ್ಮ ಸ್ವತಂತ್ರತೆ ನೀವು ಹೇಗಾದರೂ ಇರಿ, ಆದರೆ ಒಂದು ಸಾಧನೆಯಲ್ಲಿ ಇರಿ.
ಓಕೆ. ಹ್ಮ್ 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 ಹ್ಮ್. ಜೀವನದಲ್ಲಿ ಹ್ಮ್.
ಹೇಗಾದರೂ ಈಗ ಕಪ್ಪು ಬಟ್ಟೆನೇ ಹಾಕಬೇಕು ಅಂತ ಇಲ್ಲ, ಕಪ್ಪು ಬಟ್ಟೆ ಯಾಕೆ ಹಾಕ್ತೀವಿ ಅನ್ನೋದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕೆ ನಾವು ಕಪ್ಪು ಬಟ್ಟೆನೇ ಅಘೋರಿಗಳು ಯಾಕೆ ಹಾಕ್ತಾರೆ,
ಯಾಕೆ ಆಗ್ತಾರೆ ಕೆಲವು ಸನ್ಯಾಸಿಗಳು? ಯಾಕೆ ಆ ಥರದ್ದು ಆಗ್ತಾರೆ?
ಆರೆಂಜ್ ಬಟ್ಟೆನೇ ಹಾಕ್ತಾರೆ.
ಹಾಂ.
ಈಗ ನಾಗಸಾಧುಗಳೆಲ್ಲ ಕಾಷಾಯಾಂಬ್ರ, ಅವರೆಲ್ಲ ನಾವೆಲ್ಲ ಆವಾಗ ನಾಗಸಾಧು ಆಗಿದ್ದಾಗ ಕಾಷಾಯಾಂಬ್ರ ಹಾಕಿದ್ವಿ.
ಹಾಂ. ಹ್ಮ್. ಹ್ಮ್.
ಆದ ನಂತರ ಅಘೋರಿಸಮ್ ಬಂದಾಗ ಕಪ್ಪು ಬಟ್ಟೆ ಹಾಕಿದ್ವಿ.
ಹ್ಮ್ ಹ್ಮ್.
ಕಪ್ಪು ಬಟ್ಟೆ ಹಾಕೋದು ಯಾಕೆಂದರೆ ಎನರ್ಜಿಗಳನ್ನ ನಾವು ಜಾಸ್ತಿ ಯಾವ ಎನರ್ಜಿಗಳು ರಿಸೀವ್ ಆಗೋದೇ ಆಗಿರಲಿ ಮತ್ತು ಡಿಟ್ಯಾಚ್ಮೆಂಟ್ ಆಗೋದೇ ಆಗಿರಲಿ ಕಪ್ಪುಯಿಂದ ಮಾತ್ರ ಸಾಧ್ಯ.
ಹ್ಮ್. ಹ್ಮ್. ಓಕೆ. ಹಾಂ ಹಾಂ.
ಕಷ್ಟ ಅನ್ನೋದು ಕಪ್ಪಲ್ಲೇ ಜಾಸ್ತಿ ಇರೋದು.
ಹ್ಮ್ ಹ್ಮ್ ಹ್ಮ್.
ಈಗ ಕೆಲವರು ಆಮೇಲೆ ಆ ಸುಖ ಅನ್ನೋದು ಅಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಶನೇಶ್ವರ ಸ್ವಾಮಿ ಕಪ್ಪು ಬಟ್ಟೆ ಹಾಕ್ತೀವಿ
ಕರೆಕ್ಟ್.
ಅಲ್ವಾ, ಆವಾಗ ಎಷ್ಟು ಭಯ ಪಡ್ತಾರೆ ಶನೇಶ್ವರ ಸ್ವಾಮಿ ಅಂದರೆ ಆ ಎನರ್ಜಿ ಅನ್ನೋದು ಹಂಗಿರುತ್ತೆ.
ಹೌದು. ಹ್ಮ್. ಓಕೆ. ಎಲ್ಲ ಎನರ್ಜಿ ತೆಗೆ.
ಅಯ್ಯಪ್ಪ ಸ್ವಾಮಿಗೆ ಕಪ್ಪು ಬಟ್ಟೆ ಹಾಕ್ತಾರೆ.
ಹೌದು ಹೌದು.
ಆ ಎನರ್ಜಿಗಳ ಹೋರಾಟಕ್ಕೆ ಮಾತ್ರ ಕಲರ್ ಸೆಲೆಕ್ಷನ್ನು.
ಹ್ಮ್ ಹ್ಮ್ ಹ್ಮ್.
ಈಗ ವೈಟ್ ಬಟ್ಟೆ ಹಾಕ್ಕೊಂಡು ಮಂತ್ರದೀಕ್ಷೆ ಮಾಡೋಕೆ ಕೂತ್ಕೊಂಡಾಗ ವೈಟನ್ನ ನಾವು ಮಾಡ್ತಾ ಮಾಡ್ತಾ ಎನರ್ಜಿಗಳು ಅಟ್ಯಾಕ್ ಆಗ್ಬಿಡುತ್ತವೆ, ಬೇಗ ರಿಸೀವ್ ಆಗುತ್ತೆ ವೈಟ್ಗೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಸೊ ಅದಕ್ಕೆ ವೈಟು ಮಂತ್ರದೀಕ್ಷೆಗೆ ಮಾತ್ರ ವೈಟ್ ಹಾಕಿಸ್ತೀವಿ.
ಹ್ಮ್.
ಸಾಧನೆ ಮಾಡ್ತಾ ಮಾಡ್ತಾ ಜಿಜ್ಞಾಸು ದೀಕ್ಷೆ ಅಂತ ಬರುತ್ತೆ, ಜಿಜ್ಞಾಸೆಗೆ ಹಳದಿ ಹಾಕಿಸ್ತೀವಿ.
ಓಕೆ. ಹ್ಮ್ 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 ಹ್ಮ್.
ಕರ್ಮ ದೀಕ್ಷೆ ಬರುತ್ತೆ, ಆ ಕರ್ಮ ಬಂದಾಗ ಅವರಿಗೆ ಆರೆಂಜ್ ಕಲರ್ ಹಾಕಿಸ್ತೀವಿ.
ಹ್ಮ್. ಓಕೆ. ಇನ್ನೊಂದು ಪ್ರಶ್ನೆ, ಈ ನೀವೇನು ಈಗ ಒಂದಿಷ್ಟು ಇಲ್ಲಿ ಈ ಅಖಾಡ ಇಲ್ಲೊಂದು ರೆಡಿ ಮಾಡಬೇಕು ಅಂತ, ಅದಕ್ಕೇನಾದರೂ ಫೀಸು ಗೀಸು ಆ ಥರ ಇರುತ್ತಾ ಅಥವಾ ಹೇಗೆ ನಿಮ್ಮದು?
ಇಲ್ಲ, ನಾನೇನು ಅಂದರೆ ಈಗ ಅಖಾಡ ಮಾಡೋದಕ್ಕೆ ಹೊರಟಿದ್ದೀನಿ ಸಾಧನೆ. ಈಗ ಮೊದಲೇ ಹೇಳ್ದಾಗೆ ಯಾರಿಗೆ ಆಸಕ್ತಿ ಇದೆ ಇಲ್ಲಿ ಏನಾದರೂ ಒಂದು ಸಂಸ್ಕೃತಿನ, ಧರ್ಮನ ಮತ್ತು ಈ ಒಂದು ಅಘೋರ ಪರಂಪರೆನ ಉಳಿಸ್ಬೇಕು, ಇಲ್ಲೂ ನಾವು ಸ್ಥಾಪನೆ ಮಾಡಿ ಅಘೋರಿಸಮ್ನ ಇಲ್ಲಿ ಒಂದು ಮಾಡೋಣ, ಬೆಳಕಿಗೆ ತರೋಣ ಅಂತ ಆಸಕ್ತಿ ಇರೋರು ಬಂದು ಅದನ್ನು ನಮಗೆ ಕೈ ಜೋಡಿಸಿ ಮಾಡ್ಬೋದು.
ಸನಾತನ ಧರ್ಮ. ಹ್ಞೂ ಹ್ಞೂ
ನಾನು ಈಗ ಅದೇ ಪ್ರಯತ್ನದಲ್ಲಿದ್ದೀನಿ.
ಹ್ಞೂ ಹ್ಞೂ
ಪ್ರಯತ್ನದಲ್ಲಿದ್ದು ಒಂದು ಅಘೋರ ಅಖಾಡ ಮಾಡಬೇಕು ಅನ್ನೋದು ಒಂದು ಆಸೆ.
ಈ ನಿಟ್ಟಿನಲ್ಲಿ ಏನಾದರೂ ಸರ್ಕಾರದ
ಇನ್ನೂ ಅನುಮತಿಗೆ ಹೋಗಿಲ್ಲ, ಹೋಗಬೇಕು ಅಂತ ಇದ್ದೀನಿ.
ಹ್ಞೂ ಹ್ಞೂ
ಸ್ವಲ್ಪ ಈ ಸರ್ಕಾರದ ಒಂದು ಏನೇನು ಆಗ್ತಾ ಇದೆ ಅನ್ನೋ ಬದಲಾವಣೆಗಳು, ಮತ್ತು ಯಾವ ರೀತಿ ಅವರು ಸ್ಪಂದಿಸುತ್ತಾ ಏನು ಅನ್ನೋದು ಒಂದು ಪ್ರಶ್ನೆ ಇದೆ.
ಸ್ಪಂದನೆ ಹೇಗಿರುತ್ತೆ? ಹ್ಞೂ Correct correct.
ಅದರಿಂದ ನಾವು ನೋಡಿಕೊಂಡು ಹೋಗಬೇಕು.
ಹ್ಞೂ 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 ಹ್ಞೂ
ಇಲ್ಲ ಅಂತಂದರೆ ಏನಾದರೂ ಒಂದು ಪ್ರಯತ್ನ ಮಾಡಬೇಕು, ಸ್ವಂತ ಏನಾದರೂ ಮಾಡೋದಕ್ಕೆ.
ಹ್ಞೂ ಹ್ಞೂ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.